ಇನ್ನೊಂದು ನಾನು ವಿಶೇಷ ಸಿದ್ದರಾಮಯ್ಯನವರು ಇದ್ದಾರೆ ಅವ್ರ ಮಂತ್ರಿ ಮಂಡಳದ ಎಲ್ಲ ಸದಸ್ಯರು ಇದ್ದಾರೆ ಏ ಸ್ವಲ್ಪ ಇರಿ ಆಮೇಲೆ ಮಾತಾಡಿದ್ರು ನಾನು ಅಪಾಯಿಂಟ್ಮೆಂಟ್ ಇಸ್ಕೊಡ್ತೀನಿ ಆಮೇಲೆ ಹೋಗಿ ಮಾತಾಡಿ ಸರ್ ಒಂದು ನಾನು ವಿಶೇಷವಾಗಿ ಹೇಳ್ತೀನಿ ಜನಗಣನೆ ಮಾಡಿ ಆದರೆ ಆ ಜನಗಣನೆ ಸರಿಯಾಗಿ ಆಗಬೇಕು ಮತ್ತು ರಾಹುಲ್ ಗಾಂಧೀಜಿ ಅವರಿಗೂ ಕೂಡ ಯಾವ ಹೆಸರು ಬರಬಾರದು ನೀವು ನಿಮ್ ನಿಮ್ ಕ್ರೆಡಿಟ್ ತಗೊಳ್ಳಕ್ಕೆ ಏನಾದರೂ ಮಾಡಿದ್ರೆ ಇಡೀ ಅದು ರಾಜ್ಯಕ್ಕೆ ತೊಂದರೆ ಆಗ್ತದೆ ಇನ್ನೊಂದು ಎರಡನೇದು ಸೊಳ್ ಕಾಸ್ಟ್ನಲ್ಲಿ ಒಳ ಮೀಸಲಾತಿ ಮಾಡ್ತಾ ಮಾಡಿ ಅದಕ್ಕೆ ನನ್ನೇನು ತಕರಾರಿಲ್ಲ ನಾ ಎಂದೂ ಅದಕ್ಕೆ ಅಡ್ಡು ಬಂದಿಲ್ಲ ಎಂದು ಅದರಲ್ಲಿ ಹೋಗಿಲ್ಲ ಆದರೆ ಈ ಇದರಲ್ಲಿ ಬೇಡ ಜಂಗಮ ಅಂತ ಹೇಳಿ ನೀವು ಸೇರಿಸ್ತಾ ಇದ್ರಿ ಲಿಂಗಾಯತ್ ಕಮ್ಯುನಿಟಿ ದಲ್ಲಿ ಬಡ ಲಿಂಗಾಯತರಿಗೆ ಸವಲತ್ತು ಕೊಡ್ರಿ ಆ ಲಿಂಗಾಯತರಿಗೆ ನಾವು ಸಪೋರ್ಟ್ ಮಾಡೋಣ ಅವ್ರಿಗೆ ಏನು ಬೇಕಾದ ಕೊಡೋಣ ಕಾಸ್ಟ್ ಲಿಸ್ಟ್ ನಲ್ಲಿ ಬೇಡ ಜಂಗಮ ಅಂತ ಸೇರಿಸಿ ಐನೂರು ಜನ ಇದ್ದವರು ಇವತ್ತು ಸುಮಾರು ನಾಲ್ಕು ಲಕ್ಷ ಐದು ಲಕ್ಷ ಹೇಗಾದ್ರು ಇದನ್ನ ನೀವು नो नो दिस अन्फेर इंगम इंगम दे इो अगेन्स्ट दबल से आर नियरली फाइव हंड्रेड पीपल इन हेदराबाद कर्नाटक ಟುಡೇ ದೇ ನಿಯರ್ ನಿಯರ್ಲಿ ಓಲ್ ಅಂಡ್ ಹಾಫ್ ಲ್ಯಾಕ್ಸ್ ವೇರ್ ಫ್ರಾಮ್ ದೇ ಕಮ್ ಎಲ್ಲಿಂದ ಬಂದ್ರು ಅಂದ್ರೆ ಈ ರೀತಿಯಾಗಿ ನೀವು ಶುಲ್ಕ ಜನರ ಹಕ್ಕನ್ನು ಒಂದು ಒಂದು ಕಿತ್ಕೊಳ್ಬೇಕಂತ ಮಾಡಿರೋ ಏನವ್ರಿಗೆ ಸಹಾಯ ಮಾಡಬೇಕಂತ ಮಾಡಿರೋ ಯಾರು ಫಾಲ್ಸ್ ಸರ್ಟಿಫಿಕೇಟ್ ಕೊಡ್ತಾರು ಮೊದಲು ಅವ್ರಿಗೆ ಹಾಕಿ ಅವ್ರಿಗೆ ಕೇಳಿ ಇಲ್ಲಾದ್ರೆ ಇಡೀ ಸಮಾಜಕ್ಕೆ ನಾವು ದ್ರೋ ಮಾಡಿದಾಗ್ತದೆ ಯಾರೇ ಇರಲಿ ನಾವು ಎಲ್ಲರೂ ಕೂಡ ಒಂದಾಗಿ ಇಂಥ ಜಟಿಲ್ ಸಮಸ್ಯೆಗಳಿಗೆ ಸಮಾಧಾನ ತಂದು ಸರಿ ಮಾಡಬೇಕು ಅದಕ್ಕಾಗಿ ನಾನು ಕೈ ಜೋಡಿಸಿ ಸರ್ಕಾರಕ್ಕೂ ಕೇಳ್ತೇನೆ ನಿಮಗೂ ಕೇಳ್ತೇನೆ ಯಾರು ಫಾರ್ಡ್ ಸರ್ಟಿಫಿಕೇಟ್ ಮಾಡಬೇಡಿ ಯಾಕಂದ್ರೆ ನಿಮ್ಮ ನಿಮಗೆ ಸರಿಯಾಗಿ ಸಹಾಯ ಆಗಲಿ ಅಂತ ಹೇಳಿ ಒಂದು ಕಡೆ ರಾಹುಲ್ ಗಾಂಧಿ ಅವರು ಈ ಕಾರ್ಯಕ್ರಮ ಹಾಕಿದ್ದಾರೆ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿಯ ಪ್ರೋಗ್ರಾಮ ತಂದಿದೆ ಅಂತರದೊಳಗೆ ನಾವು ಬೇರೆಯವ್ರನ್ನ ಸೇರಿಸಿ ಇದನ್ನ ವಿಫಲಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ರಾಜ್ಯಕ್ಕೂ ಒಳ್ಳೇದಿಲ್ಲ ದೇಶಕ್ಕೂ ಒಳ್ಳೆಯದಾಗ್ತದೆ ಅದಕ್ಕಾಗಿ ಬಂಧುಗಳೇನ ಏನು ಹೆಚ್ಚಿಗೆ ಹೇಳ್ತಾ ಇವತ್ತು ಹೆಚ್ಚಿಗೆ ಹೇಳಲಾರದೆ ನನ್ನ ಮಾತನ್ನ ಇವತ್ತು ಮುಗಿಸ್ತೇನೆ ಮತ್ತು ಕೊನೆಯದಾಗಿ ರಾಹುಲ್ ಗಾಂಧೀಜಿ ಅವರು ಬಂದು ಇಲ್ಲಿ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿದಕ್ಕಾಗಿ ನನ್ನೆಲ್ಲರ ನಮಸ್ಕಾರಗಳನ್ನು ಹೇಳಿ ಮಾತು ಮುಗಿಸ್ತೇನೆ ಒಂದು ಸ್ಲೋಗನೇ ಜ ಹಿಂ ಹಿಂದ್ ಏನ್ ಮೂಕರಿದ್ದೀರಾ ಯಾರಿದ್ರು ನೀವು ಜಿಂ ಹಿಂದ್ Congress Take